ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಪ್ರೇಮಿಯ ಮನಸ್ಸಿನ ಮಾತು ಏನು, ಅವರು ನಿಮಗೆ ಏನು ಹೇಳಬೇಕು ಅಂತ ಇದ್ದಾರೆ ಅನ್ನೋದನ್ನು ನಾವು ನೋಡುವ. ಇಲ್ಲಿ ಅವರು ನಿಮ್ಮ ಪ್ರೇಮಿಯಾಗಿರಬಹುದು, ನಿಮ್ಮ ಹುಡುಗ ಹುಡುಗಿ ಆಗಿರ್ಬೋದು, ಅಥವಾ ನೀವಿಬ್ಬರು ಫ್ರೆಂಡ್ಸ್ ಆಗಿರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಯಾವುದೇ ಒಂದು ರೀತಿಯ ಸಂಬಂಧ ಇರಬಹುದು. ಅವರ ಮನಸ್ಸಿನಲ್ಲಿ ಏನುಂಟು ಅನ್ನೋದನ್ನು ನೀವು ಯಾಕೆ ತಿಳ್ಕೊಳ್ಬೇಕು ಅಂದರೆ, ಕೆಲವೊಂದು ಸಲ ನಿಮ್ಮಿಬ್ಬರ ಮಧ್ಯೆ ಸಪರೇಷನ್ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಅಥವಾ ಅವರು ನಿಮ್ಮನ್ನು ಮುಂಚಿನ ಥರ ಕೇರ್ ಮಾಡದೇ ಇರಬಹುದು, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡದೇ ಇರಬಹುದು, ಅಥವಾ ಗಂಡ ಹೆಂಡತಿಯ ಮಧ್ಯೆನೂ ಮುಂಚೆ ಇದ್ದಂತಹ ಪ್ರೀತಿ ಇಲ್ಲದೇ ಇರ್ಬೋದು. ಅಂದರೆ ಇದು ಓವರಾಲ್ ಆಗಿ ಜನರಲ್ ಆಗಿರುತ್ತೆ. ಯಾರು ಬೇಕಿದ್ದರೂ ಈ ವಿಡಿಯೋನ ಫಸ್ಟ್ ಟೈಮ್ ನೋಡಿದಾಗ ಯಾವುದೇ ದಿನ, ಯಾವುದೇ ತಿಂಗಳು, ಯಾವುದೇ ವರ್ಷದಲ್ಲಿ ನೋಡಿದ್ರೂ ಅದು ನಿಮಗೆ ಅನ್ವಯ ಆಗುತ್ತೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನನ್ನ ಆರಾಧ್ಯ ದೈವವಾದ Koragajja, ನಿಮ್ಮ ಜೀವನದಲ್ಲಿ ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ಸಿಗಲಿ, ಅದು ಶಾಶ್ವತವಾಗಿರಲಿ. ಹಾಗೆಯೇ ನೀವು ಬಯಸಿದ ವ್ಯಕ್ತಿ ನಿಮ್ಮ ಮಾತನ್ನು ಕೇಳುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ ಕೊರಗಜ್ಜನನ್ನು ಪ್ರಾರ್ಥಿಸ್ತೇನೆ. ನೋಡಿ, ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಬೇಕು. ಹಾಗೆಯೇ ನಿಮ್ಮ ಹುಡುಗ ಹುಡುಗಿ ಯಾರಿದ್ದಾರೆ ನೋಡಿ, ನಿಮ್ಮ ಪ್ರೇಮಿ, ಅವರ ಹೆಸರನ್ನು ಒಂಬತ್ತು ಬಾರಿ ಹೇಳಬೇಕು. ಕಣ್ಣು ಮುಚ್ಚಿಕೊಂಡು ನೀವು ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡ್ತೀರಾ, ಗುರುಗಳನ್ನು. ಹಾಗೆಯೇ ಇಲ್ಲಿ ಆನಂತರ ಅವರ ಹೆಸರನ್ನು ಹೇಳಿಬಿಟ್ಟು ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ನೀವು ಈ ಎರಡು ಬಾಗಿಲಿನಲ್ಲಿ ಯಾವ ಒಂದು ಬಾಗಿಲು ಅದೃಷ್ಟದ ಬಾಗಿಲು ನಿಮಗೆ ಸೆಳೆಯುತ್ತೆ, ಆ ಒಂದು ಬಾಗಿಲನ್ನು ನೀವಿಲ್ಲಿ ಆಯ್ಕೆ ಮಾಡಿಕೊಳ್ಬೇಕಾಗುತ್ತೆ. ಯಾರೆಲ್ಲ ಒಂದನೇ ಬಾಗಿಲನ್ನು, ಕೆಂಪು ಬಣ್ಣದ ಬಾಗಿಲನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ಅವರು ಏನು ಹೇಳ್ತಾರೆ ಅದನ್ನು ಮಾಡಿಯೇ ತೋರಿಸ್ತಾರೆ. ಅಂದರೆ ಇವಾಗ ಅವರು ನಿಮಗೆ ಕಮಿಟ್ಮೆಂಟ್ ಕೊಡ್ತೇನೆ, ಇವಾಗ ಸಾಧ್ಯ ಇಲ್ಲ ನನಗೆ, ಅಂದರೆ ಸ್ವಲ್ಪ ದಿವಸ ವೆಯ್ಟ್ ಮಾಡಬೇಕು ಅಂತ ಹೇಳಿದರೆ ಖಂಡಿತವಾಗಿ ಅವ್ರು ನಿಮಗೆ ಕಮಿಟ್ಮೆಂಟ್ ಕೊಡ್ತಾರೆ. ಏನೇ ಹೇಳಿದ್ರು, ಏನೇ ಒಂದು ಭಾಷೆ ಪ್ರಮಾಣ ಮಾಡಿದ್ರು, ಈಗ ನೀವು ಕೆಲವರು ಅಂದ್ಕೊಳ್ಬೋದು, ನೀವು ಸಪ್ರೇಷನಲ್ಲಿರ್ಬೋದು, ನಿಮ್ಮ ನಂಬರನ್ನು ಬ್ಲಾಕ್ ಮಾಡಿರ್ಬೋದು, ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ಆದರೆ ಅದು ತಾತ್ಕಾಲಿಕ. ಖಂಡಿತವಾಗಿಯೂ ಅವರು ಏನು ಹೇಳಿದ್ದಾರೆ, ಏನು ಮಾಡಿಕೊಟ್ಟಿದ್ದಾರೆ ಅದನ್ನು ಅವರು ಮಾಡಿಯೇ ತೋರಿಸ್ತಾರೆ. ಆದರೆ ಕೆಲವೊಂದು ಸಲ ಅವರ ಮನಸ್ಥಿತಿಗಳು ಸರಿ ಇರಲ್ಲ, ನೆಗೆಟಿವ್ ಎನರ್ಜೀಸ್ ಇರ್ಬೋದು, ಅವರ ಜೀವನದಲ್ಲಿ ಆಗುವಂತಹ ಅಡೆತಡೆಗಳಿರ್ಬೋದು, ಅದರಿಂದ ಅವರ ಮನಸ್ಸು ಸ್ವಲ್ಪ ವಿಚಲಿತವಾಗುತ್ತೆ. ಹಾಗಾಗಿ ಅವರು ನಿಮ್ಮಿಂದ ದೂರ ಆದ ಥರ ಅಥವಾ ಈ ಸಪರೇಷನ್ ಬ್ರೇಕಪ್ ಆದ ಥರ ಇರಬಹುದು. ಆದರೆ ಖಂಡಿತವಾಗಿ ಅವರು ಏನು ಹೇಳಿದ್ದಾರೆ ಅದನ್ನು ನಿಮಗೆ ನಡೆಸೇ ಕೊಡ್ತಾರೆ. ಮತ್ತೊಂದು ಇಲ್ಲಿ ವಿಷಯ ಹೇಳಬೇಕು ಅಂದರೆ, ಕೆಲವರು ಸಪ್ರೇಷನಲ್ಲಿ ಇದ್ದೀರಾ ಅಂತ ಹೇಳಿದೆ, ಹಾಗೆಯೇ ಬ್ರೇಕಪ್ಪಲ್ಲಿ ಇರ್ಬೋದು, ನಿಮ್ಮನ್ನು ಅವರು ಅವಾಯ್ಡ್ ಮಾಡ್ತಾ ಇರ್ಬೋದು. ಎಲ್ಲ ಒಂದು ಕಡೆ ನೀವು ಆ ಪ್ರೀತಿಯಿಂದ ದೂರ ಹೋಗಬೇಕಾ, ನಮ್ಮವರು ಚೆನ್ನಾಗಿರಲಿ, ಅಥವಾ ಇದರಿಂದ ನನಗೆ ಬರೀ ನೋವೇ ಅಂತ ಅಂದ್ಕೊಂಡಿದ್ರೆ ಸದ್ಯಕ್ಕೆ ಆ ನಿರ್ಧಾರವನ್ನು ತಗೊಳ್ಬೇಡಿ ನೀವು. ಏನಕ್ಕಂದರೆ ನಿಮ್ಮ ಪ್ರೀತಿಗೆ ಯಾರು ಕೂಡ ಪ್ರಾಬ್ಲಮ್ ಕೊಡಲ್ಲ. ಆ ಥರ ಅನಿಸಿದ್ರು ಅದು ತಾತ್ಕಾಲಿಕವಾಗಿರುತ್ತೆ. ನೀವು ಸುಮ್ಮನೆ ಇಲ್ಲಿ ಟೆನ್ಷನ್ ಮಾಡ್ತಾ ಇದ್ದೀರಾ. ಕೆಲವರಂತೂ ತುಂಬಾ ವಿಪರೀತ, ಹೇಳಲಿಕ್ಕೆ ಆಗಲ್ಲ, ಆ ಥರ ನೋವು ಅನುಭವಿಸ್ತಾ ಇದ್ದೀರಾ. ಬಟ್ ನಿಮ್ಮ ವ್ಯಕ್ತಿ ನಿಮಗೆ ನ್ಯಾಯ ಕೊಡ್ತಾರೆ, ನಿಮ್ಮ ಪ್ರೀತಿಯನ್ನು ಗೌರವಿಸ್ತಾರೆ, ನಿಮ್ಮ ಪ್ರೀತಿಗೂ ಅವರು ನ್ಯಾಯ ಕೊಡ್ತಾರೆ. ನಿಮಗೆ ಆ ದೈವದೇವರ ಅನುಗ್ರಹ ಆಶೀರ್ವಾದ ಅನ್ನೋದು ಉಂಟು. ಖಂಡಿತವಾಗಿಯೂ ಪ್ರೀತಿಯನ್ನು ನಿಮ್ಮವರು ಕೂಡ ಉಳಿಸ್ಕೊಳ್ತಾರೆ. ಹಾಗೆಯೇ ನೀವು ಕೂಡ ಒಂದು ಆತ್ಮವಿಶ್ವಾಸದಿಂದ, ಒಂದು ಪಾಸಿಟಿವ್ ಎನರ್ಜಿಯಿಂದ ಇರಬೇಕಾಗುತ್ತೆ. ಇಲ್ಲಿ ಅವರ ಜೀವನದಲ್ಲಿ ನೀವು ಇರಬೇಕು, ನಿಮ್ಮ ಜೊತೆ ಅವರು ಲೈಫ್ ಲಾಂಗ್ ಇರಬೇಕು ಅನ್ನೋನು ಕೆಲವೊಂದು ಅವರ ನಾನು ಆಗಲೇ ಹೇಳಿದೆ, ಅಡೆತಡೆಗಳುಂಟು, ಅಬ್ಸ್ಟ್ಯಾಕಲ್ಸ್ ಉಂಟು, ಕೆಲವೊಂದು ಅವರದ್ದೇ ಆದಂತಹ ಕರ್ತವ್ಯಗಳುಂಟು, ಅದೆಲ್ಲ ಸರಿಯಾಗಬೇಕು. ಏನೇ ಒಂದು ಸಮಸ್ಯೆ ಇಟ್ಕೊಂಡು ಕೂಡ ಈ ಪ್ರೀತಿಯ ಜೀವನದಲ್ಲಿ ಮುಂದಿನ ಒಂದು ನಿರ್ಧಾರವನ್ನು ತಗೊಳ್ಳಿಕ್ಕೆ ಆಗಲ್ಲ, ಅಥವಾ ಅದನ್ನು ಕಂಟಿನ್ಯೂ ಮಾಡಲಿಕ್ಕೂ ಆಗಲ್ಲ. ಏನಕ್ಕಂದರೆ ಅವರಿಗೂ ಮನಸ್ಸಿಗೆ ನೆಮ್ಮದಿ ಇರಲ್ಲ, ನಿಮ್ಮ ಜೊತೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡಲಿಕ್ಕೆ ಆಗಲ್ಲ, ನಿಮಗೆ ಟೈಮ್ ಕೊಡಲ್ಲ, ನಿಮ್ಮ ಜೊತೆ ಮಾತನಾಡಲ್ಲ. ಕೆಲವರಿಗೆ ಅಂತ ಇಲ್ಲಿ ನೀವು ಯಾರು ನೋಡಿ ವಿಡಿಯೋ ನೋಡ್ತಾ ಇದ್ದೀರಾ, ನೀವು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವ್ರ ಜೊತೆ ಮಾತನಾಡುವಾಗ ಅವರು ರೇಗಿ ರೇಗಿ ಮಾತನಾಡ್ತಾರೆ. ನೋಡಿ, ಯಾರು ಇಲ್ಲಿ ವಿಡಿಯೋ ನೋಡ್ತಾ ಇದ್ದೀರಾ, ನೀವು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರ ಕನಸುಗಳಿಗೆ ಅವರು ಏನು ಜೀವನದಲ್ಲಿ ಆಸೆ, ಗುರಿ, ಉದ್ದೇಶವನ್ನು ಇಟ್ಕೊಂಡಿದ್ದಾರೆ, ಅದಕ್ಕೆ ತುಂಬ ಮಹತ್ವವನ್ನು ಕೊಡ್ತೀರಾ. ಅದಕ್ಕೋಸ್ಕರ ನೀವು ಪ್ರಾರ್ಥನೆಯನ್ನು ಕೂಡ ಮಾಡ್ತೀರಾ, ಅವರಿಗೆ ಈ ಥರ ಹೋಗಿ ಆ ಥರ ಹೋಗಿ ಒಳ್ಳೆಯದಾಗುತ್ತೆ, ನೀವು ಆ ಥರವನ್ನು ನಡ್ಕೊಳ್ಬಾರ್ದಿತ್ತು ಅಂತ ನೀವು ಹೇಳ್ತೀರಾ. ಅಂದರೆ ನೀವು ತುಂಬ ಅವರಿಗೆ ಮಾರ್ಗದರ್ಶನವನ್ನು ನೀಡ್ತೀರಾ, ಅವರ ಯಶಸ್ಸಿನಲ್ಲಿ ನೀವಿರಬೇಕು ಅಂತ ಬಯಸ್ತೀರಾ. ಎಲ್ಲ ಒಂದು ಕಡೆ ಇದು ಕೂಡ ನಿಮ್ಮವರಿಗೆ ತುಂಬ ಇಷ್ಟ ಆಗುತ್ತೆ ನೀವು ಈ ಥರ ಇರೋದ್ರಿಂದ. ಮತ್ತು ನೋಡಿ, ಇಲ್ಲಿ ಏನೇ ಒಂದು ಸಮಸ್ಯೆ ಬರಲಿ, ಎಷ್ಟೇ ದೂರ ಇರಿ ನೀವು, ಎಷ್ಟೇ ಜಗಳ ಆಡಿ, ಏನೇ ಆದ್ರೂ ಅವರಿಗೆ ಒಂದು ಮನಸ್ಸಿನಲ್ಲಿ ಭಾವನೆ ಉಂಟು, ನೀವು ಯಾವಾಗ ಅವರ ಲೈಫಿಗೆ ಎಂಟ್ರಿ ಕೊಟ್ಟರೆ, ನೀವು ಯಾವಾಗ ಅವರ ಬಾಳಲ್ಲಿ ಒಂದು ಟಚ್ ಮಾಡಿದರೆ ಅವರನ್ನು, ಆವತ್ತಿನಿಂದ ಅವರ ಜೀವನದಲ್ಲಿ ತುಂಬ ಒಳ್ಳೆಯದಾಗಿದೆ. ನೀವು ಅವರ ಅದೃಷ್ಟ ದೇವತೆ ಆಗಿರ್ಬೋದು, ಅದೃಷ್ಟ ದೇವನಾಗಿರ್ಬೋದು. ಆ ಥರ ಎಲ್ಲರ ಜೀವನದಲ್ಲಿ ಕೂಡ ಆಗಲ್ಲ. ಅದು ನಿಮಗೆ ಹೇಳಿರ್ಬೋದು, ನಿಮ್ಮನ್ನು ಲಕ್ಕಿ ಗರ್ಲ್ ಅಂತ ಹೇಳಿರ್ಬೋದು, ಅವರು ಲಕ್ಕಿ ಬಾಯ್ ಅಂತಲೂ ಹೇಳಿರ್ಬೋದು ನಿಮ್ಮನ್ನು. ಅಂದರೆ ಈ ಥರ ಒಂದು ದೈವಿಕ ಅಂಶದಿಂದ, ದೈವತ್ವದಿಂದ ಆದಂತಹ ಸಂಬಂಧಗಳು ಅಷ್ಟು ಸುಲಭದಲ್ಲಿ ಬಿಟ್ಟು ಹೋಗಲ್ಲ. ಇದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಏನಕ್ಕಂದರೆ ನೀವು ತುಂಬ ಇಲ್ಲಿ ಇದೆಲ್ಲ ಹಾಕ್ತೀರಾ, ಕಣ್ಣೀರು ಹಾಕ್ತೀರಾ, ನಿಮ್ಮನ್ನು ನೀವು ತುಂಬ ಅಂದರೆ ಸ್ಟ್ರೆಸ್ ಮಾಡ್ಕೊಳ್ತೀರಾ. ಅದಕ್ಕೋಸ್ಕರ ಇದನ್ನು ಹೇಳ್ತಾ ಇದ್ದೇನೆ. ಅಂದರೆ ಇಂಥ ರಿಲೇಷನ್ಶಿಪ್ ಯಾರಿಂದ ಯಾರ ಜೀವನ ಚೇಂಜ್ ಆಗಿರುತ್ತೆ ಅಂಥ ರಿಲೇಷನ್ಶಿಪ್ ಎಲ್ಲ ಅಷ್ಟು ಬೇಗ ಹೋಗುವಂಥದ್ದಲ್ಲ, ದೂರ ಆಗುವಂಥದ್ದಲ್ಲ. ದೂರ ಆದ್ರೂ ಅದು ಕ್ಷಣಿಕವಾಗಿರುತ್ತೆ. ನಿಮಗೆ ಅದು ತುಂಬ ಟೈಮ್ ಥರ ಕಾಣಿಸ್ತಾ ಇರ್ಬೋದು, ಬಟ್ ಅದು ಯಾವತ್ತೂ ಒಂದು ದಿವಸ ಸಕ್ಸಸ್ ಆಗೇ ಆಗುತ್ತೆ. ಇಲ್ಲಿ ನೀವು ಸ್ವಲ್ಪ ಭಯ ಕೂಡ ಬರ್ತಾ ಇದ್ದೀರಾ. ಭಯ ಪಡಲಿಕ್ಕೆ ಕಾರಣನೇ ಇಲ್ಲ. ನೀವು ಸತ್ಯದ ಮಾರ್ಗದಲ್ಲಿದ್ದೀರಾ, ನಿಮ್ಮಿಂದ ಏನೂ ತಪ್ಪಾಗಿಲ್ಲ. ನಿಮ್ಮಿಂದ ಅವರ ಜೀವನದಲ್ಲಿ ಅವರು ಉದ್ಧಾರನೇ ಆಗಿದ್ದು, ಏಳಿಗೆನೇ ಆಗಿದ್ದು, ಯಶಸ್ಸನ್ನೇ ಕಂಡಿದ್ದವರು. ಹೀಗಿರುವಾಗ ನೀವು ಭಯಪಡುವ ಅವಶ್ಯಕತೆ ಇಲ್ಲ. ನಿಮ್ಮ ಪ್ರೀತಿ ಇನ್ನೂ ಸ್ಟ್ರಾಂಗ್ ಆಗಿ ನಿಮಗೆ ಸಿಗುತ್ತೆ. ಪ್ರಾರ್ಥನೆಯನ್ನು ಮಾಡಿ. ಇಲ್ಲಿ ನೀವು ನಿಮ್ಮ ಯಾವುದೇ ಇಷ್ಟ ದೈವ ದೇವರನ್ನು, ಗುರುಗಳನ್ನು ಕೂಡ ಪ್ರಾರ್ಥನೆಯನ್ನು ಮಾಡ್ಬೋದು. ಪ್ರೀತಿಯ ವಿಷಯಕ್ಕೋಸ್ಕರನೂ ಪ್ರಾರ್ಥನೆಯನ್ನು ಮಾಡ್ಬೋದು ಅಂತ ಕೆಲವರು ಕೇಳ್ತಾರೆ. ಖಂಡಿತವಾಗಿಯೂ ನೀವು ಯಾವಾಗ ಅವರನ್ನು ಪ್ರೀತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಆವಾಗವೇ ನಿಮಗೆ ಅವರ ಮೇಲೆ ಅಧಿಕಾರ ಅನ್ನೋದು ಬಂದಿರುತ್ತೆ. ಸೊ ಹೀಗಿರುವಾಗ ನೀವು ನಿಮ್ಮವರಿಗೋಸ್ಕರ, ನಿಮ್ಮವರನ್ನು ಪಡೀಲಿಕ್ಕೋಸ್ಕರನೂ ನೀವು ಇಲ್ಲಿ ಪ್ರಾರ್ಥನೆಯನ್ನು ಮಾಡ್ಬೋದು. ಇದರಿಂದ ನಿಮಗೆ ಕೂಡ ಒಳ್ಳೆಯದಾಗುತ್ತೆ, ಹಾಗೆಯೇ ನಿಮ್ಮವರ ಮನಸ್ಸು ಕೂಡ ಪರಿವರ್ತನೆಯಾಗುತ್ತೆ. ನೋಡಿ, ಇಲ್ಲಿ ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ. ಯಾವುದು ಅನ್ವಯ ಆಯಿತು, ನೀವು ಪ್ರಾರ್ಥನೆಯನ್ನು ಮಾಡಿರ್ತೀರಾ, ಅದರ ಮೇಲೆ ನಿಮಗೆ ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ತಗೊಳ್ಳಿ. ಇದು ಜನರಲ್ ಆಗಿರುತ್ತೆ. ಯಾರೆಲ್ಲ ಹಸಿರು ಬಣ್ಣದ ಬಾಗಿಲನ್ನು ಅಂದರೆ ಎರಡನೇ ಗ್ರೀನ್ ಡೋರನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನ್ಪು ಮಾಡಿಕೊಂಡು ಅವರ ಹೆಸರನ್ನು ಒಂಬತ್ತು ಬಾರಿ ಹೇಳಿಬಿಟ್ಟು ನೋಡಿ. ಇಲ್ಲಿ ನಿಮ್ಮ ಹುಡುಗ ಅಥವಾ ಹುಡುಗಿಯದು ತಪ್ಪು ಇದೆ, ತಪ್ಪು ಇಲ್ಲ ಅಂತ ಇಲ್ಲ. ಏನಕ್ಕಂದರೆ ನೀವು ಕೂಡ ಯಾವುದನ್ನು ಕೂಡ ಅವರಿಗೆ ಕ್ಲಾರಿಟಿಯಾಗಿ ಹೇಳಿಲ್ಲ, ಕ್ಲಿಯರಾಗಿ ಕೊಟ್ಟಿಲ್ಲ. ಹಾಗಾಗಿ ನೀವು ಕ್ಲಾರಿಟಿ ಕೊಟ್ಟಿಲ್ಲ, ಕ್ಲಿಯರಾಗಿ ಹೇಳಿಲ್ಲ, ಹಾಗಾಗಿ ಅವರು ಕೂಡ ಕನ್ಫ್ಯೂಷನಲ್ಲಿದ್ದಾರೆ. ಏನು ಮಾಡಬೇಕು, ಏನು ಬಿಡಬೇಕು ಅವರಿಗೂ ಗೊತ್ತಾಗ್ತಾ ಇಲ್ಲ. ಅಂದರೆ ದ್ವಂದ್ವ ಮನಸ್ಥಿತಿ. ಅವರು ಈ ರಿಲೇಷನ್ಶಿಪ್ಪಲ್ಲಿ ಹೌದು, ಈ ರಿಲೇಷನ್ಶಿಪ್ ಸ್ಟ್ರಾಂಗ್ ಉಂಟು, ಹಂಡ್ರೆಡ್ ಪರ್ಸೆಂಟ್ ನಮ್ಮವರು ನಮ್ಮನ್ನು ಪ್ರೀತಿ ಮಾಡ್ತಾರೆ ಅಂತ ಅವರಿಗೆ ಗೊತ್ತಾದರೆ ಖಂಡಿತವಾಗಿಯೂ ಅವ್ರು ನಿಮಗೆ ಕಮಿಟ್ಮೆಂಟ್ ಕೊಡ್ತಾರೆ. ಈ ಪ್ರೀತಿಯನ್ನು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗ್ತಾರೆ. ಈ ಪ್ರೀತಿಯಲ್ಲಿ ಒಂದು ಸ್ಟೇಬಲ್ ಅನ್ನೋದು ಬರುತ್ತೆ. ಬಟ್ ನೀವಿಲ್ಲಿ ಕ್ಲಿಯರ್ ಆಗಿ ಅವರಿಗೆ ಏನೂ ಹೇಳಿಲ್ಲ. ಇದು ಕೆಲವರ ವಿಷಯದಲ್ಲಿ, ಎಲ್ಲರ ವಿಷಯದಲ್ಲಿ ಅಂತ ಹೇಳಲ್ಲ, ಯಾಕೆಂದರೆ ಇದು ಜನರಲ್ ಆಗಿರುತ್ತೆ. ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಇದನ್ನು. ನೀವು ಯಾವಾಗ ಕ್ಲಿಯರ್ ಆಗಿ ಹೇಳ್ತೀರಾ, ಅವರು ನೆಕ್ಸ್ಟ್ ಸ್ಟೆಪ್ಪನ್ನು ತಗೊಳ್ಳಿಯೇ ತಗೊಳ್ತಾರೆ. ನಿಮ್ಮನ್ನು ನಿಮ್ಮವರು ತುಂಬ ಪ್ರೀತಿ ಮಾಡ್ತಾರೆ, ನಿಮ್ಮನ್ನು ಒಂದು ಮನಸ್ಸಿನಲ್ಲಿಟ್ಟು ಆರಾಧಿಸ್ತಾರೆ. ಕೆಲವರು ಇಲ್ಲಿ ತುಂಬ ಸೆನ್ಸಿಟಿವ್ ಇದ್ದೀರಾ ನೀವು, ತುಂಬ ಮುಗ್ಧ ಸ್ವಭಾವ, ನಿಮ್ಮ ಮುಗ್ಧ ಸ್ವಭಾವ, ನೀವು ತುಂಬ ಮುಗ್ಧವಾಗಿ ಚೆನ್ನಾಗಿ ಮಾತನಾಡ್ತೀರಾ, ಎಲ್ಲರ ಜೊತೆನೂ ಚೆನ್ನಾಗಿ ಮಿಂಗಲ್ ಆಗ್ತೀರಾ. ನೀವು ಎಲ್ಲವನ್ನು ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತ ಬಯಸ್ತೀರಾ. ಇದು ನಿಮ್ಮ ಜೀವನದಲ್ಲಿ ಇರುವಂತಹ ಒಂದು ಉತ್ತಮವಾದ ಗುಣ ಅಂತ ಹೇಳ್ಬೋದು ನಿಮ್ಮಲ್ಲಿ ಇರುವಂಥದ್ದು. ನಿಮ್ಮ ಜೀವನದಲ್ಲಿ ಕೂಡ ನೀವು ತುಂಬ ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತ ಬಯಸ್ತೀರಾ.
ನೋಡಿ, ನೀವು ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಯಾರ ಮನಸ್ಸಿಗೂ ನೋವು ಕೊಡಲ್ಲ. ನಿಮಗೆ ನೋವು ಕೊಟ್ಟಿದ್ರು ಎಲ್ಲರಿಗೂ ಕ್ಷಮೆ ಕೊಡ್ತೀರಾ, ಎಲ್ಲರ ಜೊತೆನೂ ಚೆನ್ನಾಗಿ ಇರಬೇಕು ಅಂತ ಬಯಸ್ತೀರಾ. ಇದು ಎಲ್ಲರಿಗೂ ಈ ಗುಣ ಇರಲ್ಲ. ಹಾಗಾಗಿ ನೀವು ತುಂಬ ಸ್ಪೆಷಲ್ ಅಂತ ಹೇಳ್ಬೋದು. ಇಲ್ಲಿ ನಿಮ್ಮವರು ನೋಡಿ, ಯಾವ ಹುಡುಗ ಹುಡುಗಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಾ, ಅವರು ಅವರ ಜೀವನದಲ್ಲಿ ನಡೆಯುವಂತಹ ಮ್ಯಾರೇಜ್ ಆಗಿರ್ಬೋದು ಅಥವಾ ಇನ್ಯಾವುದೇ ಜಾಬ್ ಇರ್ಬೋದು, ಕೆಲವರ ಜೀವನದಲ್ಲಿ ಎಲ್ಲವನ್ನು ಅವರ ಮನೆಯವರೇ ನಿರ್ಧರಿಸ್ತಾರೆ. ಇವರು ಖಾಲಿಯಲ್ಲಿ ಅವ್ರು ಏನು ಹೇಳ್ತಾರೆ ಅದನ್ನು ಮಾತ್ರ ಮಾಡ್ತಾರೆ. ನೀವು ನೋಡಿರ್ಬೋದು, ಕೆಲವು ಜನ ಕೇಳಿದ್ರು, ಇಲ್ಲ ನಮ್ಮ ಪೇರೆಂಟ್ಸ್ ಹೇಳಿದ್ರು ಅಂತ ನಾವು ಈ ಸಬ್ಜೆಕ್ಟ್ ತಗೊಂಡ್ರೆ ಇದನ್ನು ಮಾಡ್ತಾ ಇದ್ದೇವೆ, ಈ ಜಾಬ್ ಮಾಡಬೇಕು ಅಂತ ಹೇಳಿದರು. ಸೊ ಇಲ್ಲಿ ಅವರ ಇಷ್ಟ ಇರಲ್ಲ, ಅವರ ಮನೆಯವರ ಒತ್ತಡ ಇರುತ್ತೆ, ಅವ್ರ ಮನೆಯವರ ಆಸೆ ಕನಸು ಇರುತ್ತೆ, ಅದಕ್ಕೇ ಹೆಚ್ಚು ವ್ಯಾಲ್ಯೂ ಕೊಡ್ತಾರೆ. ಇಲ್ಲಿ ಕೂಡ ಹಾಗೇನೆ ನಿಮ್ಮ ಮನೆಯ ಅಂದರೆ ಅವರು ಅವರ ಮನೆಯವರಿಗೆ ನಿಮ್ಮವರು ತುಂಬ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ನೋಡಿ, ನೀವಿಲ್ಲಿ ಸರಿಯಾಗಿ ಡಿಸಿಷನನ್ನು ತಗೊಳ್ಬೇಕು. ಏನಕ್ಕಂದರೆ ಇಲ್ಲಿ ನಿಮ್ಮವರು ಸ್ವಲ್ಪ ಕೆಲವೊಂದು ಸಲ ಚೇಂಜಸ್ ಆಗುವಂತಹ ಸಾಧ್ಯತೆಗಳಿರುತ್ತೆ ಅವರ ಮನೆಯವರಿಗೋಸ್ಕರ. ಹಾಗಾಗಿ ನಿಮ್ಮ ಜೀವನದಲ್ಲಿ ಅವರು ಇದ್ದಾಗ ನೀವು ತುಂಬ ಕೇರ್ಫುಲ್ ಆಗಿರಬೇಕು. ಒಮ್ಮೆ ದೂರ ಹೋದವರು ಇನ್ನೊಮ್ಮೆ ರಿಟರ್ನ್ ಬಂದ್ರೂ ನೀವು ಸರಿಯಾಗಿ ಹತ್ತು ಬಾರಿ ಆಲೋಚನೆ ಮಾಡಿ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಇವತ್ತು ನೀವು ಒಂದು ತಿಂಗಳು ಎರಡು ತಿಂಗಳು ಕಣ್ಣೀರು ಹಾಕ್ಬೋದು, ಮತ್ತು ನೀವು ಜೀವನ ಪೂರ್ತಿ ನೋವು ಅನುಭವಿಸಿದರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ತುಂಬ ಆಲೋಚನೆ ಮಾಡಿ ನೀವು ಅವರ ಬಗ್ಗೆ ಸರಿಯಾಗಿ ತಿಳ್ಕೊಂಡು ಇಲ್ಲಿ ನಿರ್ಧಾರವನ್ನು ತಗೊಳ್ಬೇಕಾಗುತ್ತೆ. ಅರಿಬರಿಯಲ್ಲಿ ಕಣ್ಣು ಮುಚ್ಚಿ ಹೃದಯದ ಮಾತನ್ನು ಕೇಳಿ ನೀವು ನಿರ್ಧಾರವನ್ನು ತಗೊಳ್ಬೇಡಿ. ಸರಿ ನೂರು ಬಾರಿ ಆಲೋಚನೆ ಮಾಡಿ ಬೇಕಿದ್ರೆ. ಏನಕ್ಕಂದರೆ ಜೀವನ ಪ್ರೀತಿ, ಇಲ್ಲಿ ನೀವು ಜೀವನ ಮಾಡೋದು ತುಂಬ ಮುಖ್ಯವಾಗಿರುತ್ತೆ. ನಿಮ್ಮ ಲೈಫ್ ಚೆನ್ನಾಗಿರಬೇಕು, ನಿಮ್ಮ ಹುಡುಗ ನಿಮ್ಮನ್ನು ಚೆನ್ನಾಗಿ ನೋಡಬೇಕು, ಎಟ್ the end ನಿಮಗೆ ಮೋಸ ಆಗಬಾರ್ದು. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಕರೆಕ್ಟಾಗಿ ಅವರ ಬಗ್ಗೆ ಚೆನ್ನಾಗಿ ತಿಳ್ಕೊಳ್ಳಿ, ಹಿಂದೆ ಮುಂದೆ ಎಲ್ಲ, ಆನಂತರ ಡಿಸಿಷನ್ ತಗೊಳ್ಳಿ ಫೈನಲ್ ಆಗಿ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ಇಲ್ಲಿ ನೀವು ಅವರ ನಿಜವಾದ ಸ್ವಭಾವವನ್ನು ತಿಳ್ಕೊಳ್ಳೋದಕ್ಕಿಂತ ಅವರ ಔಟರ್ ಬ್ಯೂಟಿಗೆ ಇನ್ನರ್ ಬ್ಯೂಟಿ ನೋಡಲ್ಲ, ಅವರ ಮನಸ್ಸು ಹೇಗೆ ಅಂತ. ಸೊ ಇಲ್ಲಿ ಪ್ರೀತಿ ನಿಜವಾಗಿಯೂ ಮಾಡ್ತಾ ಇದ್ದಾರಾ, ನನಗೆ ಮೋಸ ಮಾಡುವ ಉದ್ದೇಶ ಅಂತ. ಅವ್ರು ಬೇಕಾಗಿ ಮೋಸ ಮಾಡಲ್ಲ, ಅವರ ಫ್ಯಾಮಿಲಿ ಅವರಿಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಕರೆಕ್ಟಾಗಿ ತಿಳ್ಕೊಂಡು ಇಲ್ಲಿ ಕೆಲವರಿಗೆ ಹೇಳ್ತಾ ಇದ್ದೇನೆ, ಡಿಸಿಷನ್ ತಗೊಳ್ಳಿ. ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ, ಯಾವುದು ಅನ್ವಯ ಆಯಿತು ಪ್ರಾರ್ಥನೆಯನ್ನು ಮಾಡಿರ್ತೀರ, ನಿಮ್ಮ ಹುಡುಗ ನಿಮ್ಮ ಹುಡುಗಿ ಹೇಗೆ ಅಂತ ನಿಮಗೆ ಗೊತ್ತಿರುತ್ತೆ, ಅದರ ಮೇಲೆ ನೀವು ಕನ್ಸಿಡರ್ ಮಾಡಿ ತಗೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.